ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನಿವತ್ತು ರಾಗಿ ರೊಟ್ಟಿ ಜೊತೆ ಹುಚ್ಚೆಳ್ಳು ಪೌಡ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕಪ್ ಅಳತೆಲಿ ಒಂದು ಕಪ್ಪು ಹುಚ್ಚೆಳ್ಳು ತೊಗೊಂಡಿದ್ದೀನಿ. ಇನ್ನು ಇದಕ್ಕೆ ಬೇಕಾಗಿರೋದು ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕರಿಬೇವು, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಒಂದು ಹತ್ತು ಕಾಳುಮೆಣಸು, ನಾಲ್ಕು ಕೆಂಪು ಮೆಣಸಿನ್ಕಾಯಿ, ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು. ಇದನ್ನೆಲ್ಲ ಇವಾಗ ಒಂದು ಬಾಣಲೀಲಿ ಫ್ರೈ ಮಾಡ್ಕೊಬರೋಣ. ಎಣ್ಣೆ ಹಾಕಬಾರ್ದು, ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ಹುಚ್ಚೆಳ್ಳನ್ನ ನಾವು ಕ್ಲೀನ್ ಮಾಡ್ಕೋಬೇಕು. ಯಾಕೆ ಅಂದರೆ ಅದರಲ್ಲಿ ಕಲ್ಲಿರುತ್ತೆ ಜಾಸ್ತಿ, ಆಮೇಲೆ ಬಾಯಿಗೆ ಸಿಗುತ್ತೆ, ತಿನ್ನೋಕ್ಕೆ ಆಗಲ್ಲ. ಸುಮ್ಮನೆ ಇಷ್ಟೊಂದೆಲ್ಲ ಮಾಡಿರೋದು ವೇಸ್ಟ್ ಆಗುತ್ತೆ. ಹಾಗಾಗಿ ಫಸ್ಟು ಮೇಯ್ನ್ ಮಾಡಬೇಕಾಗಿರೋದು ಹುಚ್ಚೆಳ್ಳನ್ನ ಕ್ಲೀನ್ ಮಾಡಿ ಇಟ್ಕೋಬೇಕು ನಾವು. ಓಕೆ, ಇವಾಗ ಇದು ಚಿಟಪಟ ಅಂತ ಸಿಡಿಯುತ್ತೆ, ಆವಾಗ ಆಗಿದೆ ಅಂತ. ಇವಾಗ ಆಗಿದೆ, ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟು ಅದೇ ಬಾಣಲೀಲಿ ಮೆಣಸಿನ್ಕಾಯಿ, ಕರಿಬೇವು ಹುರ್ಕೊಳ್ಳೋಣ. ಇದು ಫ್ರೈ ಮಾಡೋವರೆಗೂ ಎಣ್ಣೆ ಹಾಕಲೇಬಾರ್ದು. ಎಣ್ಣೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಮಿಕ್ಸಿ ಆಡಿಸುವಾಗ ಎಣ್ಣೆ ಎಣ್ಣೆ ಬಿಟ್ಕೊಳ್ಳುತ್ತೆ, ಉಂಡುಂಡೆ ಥರ ಆಗುತ್ತೆ. ಹಾಗಾಗಿ ಇವಾಗ ಬೆಳ್ಳುಳ್ಳಿ ಮತ್ತು ಕೊಬ್ಬರಿ, ಮೆಣಸು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ಕೊಬ್ಬರಿ ತುರಿ ಹಾಕ್ದಾಗಂತೂ ಫ್ರೈ ಮಾಡುವಾಗ ಸ್ಮೆಲ್ಲು ಸಖತ್ತಾಗಿ ಬರ್ತಾ ಇರುತ್ತೆ, ಆವಾಗಲೇ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಹುಣ್ಸೆಹಣ್ಣು ಮತ್ತು ಬೆಲ್ಲನ ಫ್ರೈ ಮಾಡೋದು ಬೇಡ, ಅದನ್ನು ಮಿಕ್ಸಿ ಮಿಕ್ಸಿ ಆಡಿಸುವಾಗ ಅದ್ರ ಜೊತೆ ಹಾಕ್ಕೊಳ್ಳೋಣ. ಇವಾಗ ಇದೊಂದು ಸ್ವಲ್ಪ ಮಿಕ್ಸಿ, ಇದು ತಣ್ಣಗಾಗಬೇಕು. ಬಿಸಿ ಇದ್ದಾಗನೇ ಮಿಕ್ಸಿ ಜಾರ್ಗೆ ಹಾಕಿದ್ರೆ ಮಿಕ್ಸಿನೂ ಹಾಳಾಗುತ್ತೆ, ಆಮೇಲೆ ಉಂಡುಂಡೆ ಆಗಿಬಿಡುತ್ತೆ, ಸರಿಯಾಗಿ ಬರಲ್ಲ ಪೌಡ್ರು. ಹಂಗಾಗಿ ಫುಲ್ಲು ತಣ್ಣಗಾಗಬೇಕು. ಅದಕ್ಕೆ ನಾವು ಉಪ್ಪು, ಬೆಲ್ಲ, ಹುಣ್ಸೆಹಣ್ಣು ಇವಾಗ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚಿಕ್ಕ ಜಾರಲ್ಲಿ ಮೂರು ಸಲ ಆಗುತ್ತೆ, ಸ್ವಲ್ಪ ಸ್ವಲ್ಪನೇ ಆಡಿಸ್ಕೊಳ್ಳೋಣ. ಫುಲ್ಲು ತುಂಬಿದ್ರೇನು ಸರಿಯಾಗಿ ಬರಲ್ಲ, ಹಾಗಾಗಿ ಮೂರು ಟೈಮ್ ಆಗುತ್ತಲ್ವ, ನೀಟಾಗಿ ಮಿಕ್ಸ್ ಆಗಬೇಕು. ಹಾಗಾಗಿ ಇವಾಗ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇವಾಗ ಹಾಕ್ಕೊಂಡಿದ್ದೀನಿ. ಇವಾಗ ಆಡ್ಸೋಣ ಬನ್ನಿ. ಇವಾಗ ಆಡಿಸ್ತಾ ಆಡಿಸ್ತಾನೆ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊತಾ ಇರಬೇಕು, ಇಲ್ಲ ಕೆಳಗೆ ಹಾಗೆ ಇರುತ್ತೆ, ಇದು ಉಂಡೆ ಉಂಡೆ ಥರ ಹಾಗೆ ಇರುತ್ತೆ. ಆಮೇಲೆ ಅದಕ್ಕೆ ಅವಾಗ ಅವಾಗ ತೆಗೆದ್ಬಿಟ್ಟು ಆ ಮುಚ್ಚಳನ ಸ್ವಲ್ಪ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಇವಾಗ ಆಗಿದೆ. ಇದನ್ನು ನಾನು ಒಂದು ಡಬ್ಬಿಗೆ ಹಾಕಿ, ಫುಲ್ಲು ಟೈಟು ಮುಚ್ಚಿರೋ ಡಬ್ಬಿಗೆ ಹಾಕಿ ಇಡ್ತಾಯಿದ್ದೀನಿ. ಯಾಕಂದರೆ ಯಾವಾಗ ಬೇಕಾದರೂ ಯೂಸ್ ಮಾಡ್ಕೊಬೋದು. ಲೂಸ್ ಇರೋದಕ್ಕೆ ಹಾಕಿದ್ರೆ ಅದೆಲ್ಲ ಹಾಳಾಗೋಗುತ್ತೆ. ಹಾಗಾಗಿ ನೀವು ಯಾವುದಕ್ಕೆ ಹಾಕ್ತೀರೋ ಅದಕ್ಕೆ ಹಾಕಿ ಇಡಿ. ಇವಾಗ ಆಗಿದೆ, ಫುಲ್ ಇಷ್ಟ ಆಗಿದೆ. ಇದು ಫುಲ್ ಟೈಟ್ ಇದೆ ಕ್ಯಾಪು, ಹಾಗಾಗಿ ಅದಕ್ಕೆ ಹಾಕಿ ಎತ್ತಿಡ್ತಾಯಿದ್ದೀನಿ. ಅಷ್ಟರೊಳಗೆ ನಾವು ರಾಗಿ ರೊಟ್ಟಿಗೆ ಹಿಟ್ಟು ಕಲಸೋಣ.
ನಾನೊಂದು ಪಾತ್ರೆಗೆ ಈ ಕಪ್ ಅಳತೆಲಿ ಎರಡು ಕಪ್ಪು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದೇ ಕಪ್ ಅಳತೆಲಿ ಎರಡೂವರೆ ನೀರು ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗುತ್ತೆ ಇದು ಅಳತೆ. ಹಾಗಾಗಿ ಇದು ಚೆನ್ನಾಗಿ ಬಿಸಿ ಆಗಲಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಅದಾದಮೇಲೆ ಎಣ್ಣೆ ಹಾಕ್ಕೊಳ್ಳೋಣ. ಒಬ್ಬೊಬ್ಬರು ಆ ಸ್ಟವ್ ಮೇಲೇ ಚೆನ್ನಾಗಿ ಬಿಸಿನೀರು ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಅಂಬ್ಲಿ ಥರ ಮಾಡಿಕೊಂಡು ಇದರೊಳಗೇ ರಾಗಿ ಹಿಟ್ಟು ಹಾಕಿ ಕಲಿಸ್ತಾರೆ. ಅದು ಆ ಥರನೂ ಮಾಡ್ಬೋದು. ನಾನು ಎಕ್ಸ್ಟ್ರಾ ಪಾತ್ರೆಯಲ್ಲಿ ರಾಗಿ ಹಿಟ್ಟು ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಬಿಸಿನೀರು ಕುದಿಸ್ಕೊಂಡು ಇಲ್ಲಿಂದ ತೆಗೆದು ಅಲ್ಲಿ ಕಲಿಸ್ಕೊತೀನಿ. ಆ ಥರನೂ ಮಾಡ್ಬೋದು. ಯಾವ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ಇವಾಗ ಇದು ಚೆನ್ನಾಗಿ ನೀರು ಕುದಿಬೇಕು. ಆವಾಗ ನಾವು ರಾಗಿ ಹಿಟ್ಟು ಹಾಕಿ ಕಲಿಸ್ಬೇಕು. ನಾನು ಬರೀ ನೋಡಿ ಇವಾಗ ಕುದೀತಾ ಇದೆ, ಬರೀ ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಬ್ಬೊಬ್ಬರು ಅಕ್ಕಿ ಹಿಟ್ಟು ರಾಗಿ ಹಿಟ್ಟು ಮಿಕ್ಸ್ ಮಾಡ್ತಾರೆ. ನಾನು ಬರೀ ರಾಗಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಅಕ್ಕಿ ಹಿಟ್ಟು ಬೆರೆಸಿದ್ರೆ ಅಷ್ಟು ಇಷ್ಟಪಡಲ್ಲ, ಹಂಗಾಗಿ ಬರೀ ರಾಗಿ ಹಿಟ್ಟಲ್ಲೇ ಮಾಡ್ತಾಯಿರೋದು. ನೀರು ಕುದ್ ಕುದ್ಮೇಲೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲು ನೀರು ಒಂದೇ ಸಲ ಹಾಕ್ಕೊಂಡು ಅಂಬ್ಲಿ ಥರ ಮಾಡ್ಕೊಂಡು ಕಲಸ್ಕೋಬೇಡಿ. ಇವಾಗ ನೋಡಿ ಫುಲ್ಲು ನೀಟಾಗಿ ಮಿಕ್ಸ್ ಆಗಿದೆ, ಇದು ಚೆನ್ನಾಗಿ ಬಂದಿದೆ ರೊಟ್ಟಿ ಹಾಕೋಕ್ಕೆ. ಆ ಥರ ಕರೆಕ್ಟಾಗಿದೆ ಅದು ನೀರು ಹಿಟ್ಟು ಎಲ್ಲ ಫುಲ್ಲು ನೀರೂ ಖಾಲಿಯಾಗಿದೆ. ಇವಾಗ ಹಂಚಿಟ್ಟಿದ್ದೀನಿ, ಇದು ಬಿಸಿಯಾಗಿದೆ. ಇವಾಗ ನಾವು ರೊಟ್ಟಿ ಹಾಕ್ಕೊಳ್ಳೋಣ. ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ನೀಟಾಗಿ ಹಾಕ್ಕೊಳ್ಳೋಣ. ನಾನಂತೂ ಯಾವಾಗಲೂ ಇದೇ ಪೇಪರ್ ಯೂಸ್ ಮಾಡೋದು. ಬಾಳೆ ಎಲೆಯಲ್ಲಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇವಾಗ ಅದು ಸಿಗಲಿಲ್ಲ, ಹಂಗಾಗಿ ಇದರಲ್ಲೇ ಹಾಕ್ತಾಯಿದ್ದೀನಿ. ಓಕೆ, ಚೆನ್ನಾಗಾಗಿದೆ ನೋಡಿ. ಟೂ ಸೈಡು ಬೇಯಿಸೋಣ. ಮಕ್ಕಳಿಗಂತೂ ಹುಚ್ಚೆಳ್ಳು ಪೌಡ್ರು ಮಾಡಿಕೊಟ್ರಂತೂ ತುಂಬಾ ಹಂಗೆ ತಿನ್ಕೋತಾರೆ ಅವರು, ಸ್ಪೂನಲ್ಲಿ ಹಾಕ್ಕೊಂಡು ಚೆನ್ನಾಗಿದೆ ಅಂತ. ಯಾಕಂದರೆ ಅದು ಉಪ್ಪು ಹುಳಿ ಖಾರ ಎಲ್ಲ ಇರುತ್ತಲ್ವ, ಒಂಥರ ಹಂಗೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ ಅಲ್ವಾ. ಇವಾಗ ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡು ಬೇಯಿಸ್ಕೊಳ್ಳೋಣ. ಇವಾಗ ಒಂದು ತಟ್ಟೆಗೆ ಬೌಲ್ ಇಟ್ಕೊಂಡು ಅದರೊಳಗೆ ಎಷ್ಟು ಹುಚ್ಚೆಳ್ಳು ಪೌಡ್ರ್ ಬೇಕಷ್ಟು ಹಾಕ್ಕೊಳ್ಳೋಣ. ನಾನಿವಾಗ ಒಂದು ರೊಟ್ಟಿಗೆ ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೋಡ್ತಿದ್ರೇ ಹಂಗೆ ತಿನ್ನಬೇಕು ಅನ್ನಿಸ್ತಾ ಇದೆ ನನಗೇನೆ. ಇನ್ನು ಮಕ್ಕಳು ಪಾಪ ಕೇಳೇ ಕೇಳ್ತಾರೆ, ಅವ್ರಿಗೋಸ್ಕರನೇ ಮಾಡಿರೋದು. ಆವತ್ತಿಂದ ಮಾಡಬೇಕು ಅಂದ್ಕೊಂಡಿದ್ವಿ, ಆಗಿರಲಿಲ್ಲ. ಈ ಹುಚ್ಚೆಳ್ಳು ಪೌಡ್ರಿಗೆ ಒಬ್ಬೊಬ್ಬರು ತುಪ್ಪ ಹಾಕ್ಕೊಂಡು ತಿಂತಾರೆ, ಒಬ್ಬೊಬ್ಬರು ಮೊಸರು ಹಾಕ್ಕೊಂಡು ತಿಂತಾರೆ. ನಾವು ಯಾವಾಗಲೂ ಮೊಸರು ಹಾಕ್ಕೊಂಡೇ ತಿನ್ನೋದು ಚೆನ್ನಾಗಿರುತ್ತೆ. ಒಬ್ಬೊಬ್ಬರಿಗೆ ತುಪ್ಪ ಹಾಕ್ಕೊಂಡು ತಿನ್ನೋದು ಟೇಸ್ಟ್ ಇರುತ್ತೆ. ಅವ್ರವ್ರಿಗೆ ಹೆಂಗೆ ಇಷ್ಟ ಆಗುತ್ತೆ ಆ ಥರ ತಿನ್ಕೊಳ್ಳಿ. ಯಾವ್ದು ತಿಂದರೂ ಟೇಸ್ಟ್ ಬೇರೆ ಬೇರೆ ಥರ ಇರುತ್ತೆ ಅಷ್ಟೇ. ತುಪ್ಪ ಹಾಕ್ಕೊಂಡ್ರೆ ಬೇರೆ ಥರ ಟೇಸ್ಟ್ ಬರುತ್ತೆ, ಮೊಸರು ಹಾಕ್ಕೊಂಡ್ರೆ ಬೇರೆ ಥರ ಟೇಸ್ಟ್ ಬರುತ್ತೆ. ಇವಾಗ ರೊಟ್ಟಿ ಆಗಿದೆ, ಹಾಕ್ಕೊಳ್ಳೋಣ ತಟ್ಟೆಗೆ. ಟೇಸ್ಟ್ ನೋಡೋಣ. ನೀವು ಚಟ್ನಿ ಗೊಜ್ಜು ಎಲ್ಲ ಮಾಡ್ಕೊಂಡು ಬೇಜಾರಾಗಿದ್ದರೆ ಹುಚ್ಚೆಳ್ಳು ತರಿಸ್ಕೊಂಡು ಮಾಡ್ಕೊಳ್ಳಿ ಪೌಡ್ರು. ಯಾವಾಗ ಬೇಕಾದರೂ ತಿನ್ಕೊಬೋದು, ಒಂದು ಡಬ್ಬಿಲಿ ಹಾಕಿಟ್ಕೊಂಡ್ರೆ ಅಲ್ವಾ. ನಾನಂತೂ ಮೊಸರಲ್ಲೇ ಜಾಸ್ತಿ ತಿನ್ನೋದು. ಒಂದೊಂದು ಸಲ ಬೇಜಾರಾದಾಗ ಇರುತ್ತಲ್ಲ, ಹಂಗೆ ತಿನ್ಕೊತೀನಿ ಸ್ಪೂನ್ ಹಾಕ್ಕೊಂಡು. ಮಕ್ಕಳಿಗೂ ಅಷ್ಟೇ ಕೊಡ್ತೀನಿ, ತಿಂತಾರೆ.
ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ತುಪ್ಪದಲ್ಲೂ ಅಷ್ಟೇ ತಿನ್ನಿ, ನಾನು ಒಂದು ಸಲ ತಿಂದಿದ್ದೀನಿ, ಆದರೆ ಆ ಟೇಸ್ಟೇ ಬೇರೆ ಥರ ಬರುತ್ತೆ. ಓಕೆ, ನಿಮ್ಮ ಇಷ್ಟ. ಧನ್ಯವಾದಗಳು.